ನಮಸ್ಕಾರ, ನನ್ನ ಹೆಸರು ಸೋಮೇಶ್ವರಿ ಅಂತ. I represent Karnataka College Group of Institution. So ತುಂಬ ತುಂಬ ಧನ್ಯವಾದಗಳು. It was like three years education fair ಏನು ಇಲ್ಲಿ ನಡೀತಲ್ವಾ, ಸಾಕಷ್ಟು ಜನ ಎನ್ಕ್ವೈರೀಸ್ ಬಂದಿದ್ದರು, specially for engineering, management courses, nursing courses ಎಲ್ಲ ತುಂಬ ಹೆಲ್ಪ್ ಆಯಿತು. ಸೊ ಹೃತ್ಪೂರ್ವ ಧನ್ಯವಾದಗಳು. Thank you. Pardon?
ನಿಮ್ಮ ಹೆಸರು, designation?
Myself Someshwari Raja, I am the admission director, Karnataka College Group of Institution.
ನಮ್ಮದು ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ. ಇದರಲ್ಲಿ ಒನ್ ಸಿಕ್ಸ್ಟಿ ಏಯ್ಟ್ ಪ್ರೋಗ್ರಾಮ್ಸ್ ಇದೆ. ಯು ಜಿ, ಪಿ ಜಿ ಮತ್ತು P G diploma certificate programs. ನಮ್ಮದು ಹೆಡ್ ಆಫೀಸ್ ಬಂದು ಮೈಸೂರಲ್ಲಿದೆ. ಇಲ್ಲಿ ಆರು ರೀಜನಲ್ ಸೆಂಟರ್ ಇದೆ. ಒಂದು ಬಾಪೂಜಿ ನಗರ, ಯಲಹಂಕ, ಮಡಿವಾಳ, ಸುಂಕದಕಟ್ಟೆ, ನಮ್ಮದು ಮಲ್ಲೇಶ್ವರಮಲ್ಲಿ ಒಂದಿದೆ. ಇದು ತ್ರೀ ಡೇಸಿಂದ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ನಮಗೆ ಅನುಕೂಲ ಆಗ್ತಾ ಇದೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ. ಆ, ಶ್ರುತಿ ಪಿ ಆರ್ ಅಂತ, ರೀಜನಲ್ ಡೈರೆಕ್ಟರು, ಸುಂಕದಕಟ್ಟೆ ಬ್ರ್ಯಾಂಚಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಸರ್, ನಮ್ಮದು P S College of Engineering. We are from Mandya. So last three ಇಯರ್ಸಿಂದ ನಾವು ಬಂದು ಇಲ್ಲಿ ಅಟೆಂಡ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಜನಗಳ ಆಸಕ್ತಿಗಳು ಚೆನ್ನಾಗಿದೆ. ನಮಗೆ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬರ್ತಿದೆ. ಎಲ್ಲರೂ ಬಂದು ನಮ್ಮನ್ನ ಇಂಟ್ರ್ಯಾಕ್ಟ್ ಮಾಡ್ತಿದ್ದಾರೆ. ಸೊ ನಮಗೂ ಖುಷಿ ಆಗುತ್ತೆ ಬಂದು ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ನಮ್ಮ ಹೆಸರು ಹರ್ಷಿತ್ ಅಂದ್ಬಿಟ್ಟು. ನಾವು assistant professor, Information Science and Engineering College ಇಂಜಿನ engineering ಡಿಪಾರ್ಟ್ಮೆಂಟಲ್ಲಿ work ಮಾಡ್ತಾಯಿದ್ದೀವಿ. ಇವರು ಮನೀಶ್ ಅಂದ್ಬಿಟ್ಟು. So he as admission coordinator. ನಮ್ಮ ಕಾಲೇಜ್ ರೆಪ್ರೆಸೆಂಟ್ ಮಾಡೋಕ್ಕೆ ಬಂದಿದ್ದೀವಿ ಸರ್.